ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿಯೇ ಮಾಡಬಹುದಾದ ತುಂಬ ಸುಲಭವಾದ ಕೆಲಸಗಳನ್ನು ಹೇಳುತ್ತೇನೆ. ಇದರ ಪ್ರಯೋಜನ ಪಡೆದು ನೀವು ಏನಾದರೂ ಮಾಡಿ ಬಿಸ್ನೆಸ್ಸನ್ನು ಶುರು ಮಾಡಿ. ಕೇವಲ ನೀವು 500 ರೂಪಾಯಿ ಬಂಡವಾಳ ಇದ್ದರೆ ಸಾಕು, ಹೆಚ್ಚಿಗೆ ಏನು ಬೇಡ. ಮನೆಯಲ್ಲಿಯೇ ಆರಾಮಾಗಿ ಮಕ್ಕಳನ್ನು ನೋಡಿಕೊಂಡು, ಎಲ್ಲರನ್ನು ನೋಡಿಕೊಂಡು ಆರಾಮಾಗಿ ಮಾಡಬಹುದಾದ ಕೆಲಸಗಳು. ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೀವು ಮನೆಯಲ್ಲೇ ದಿನನಿತ್ಯ ಅಡುಗೆ ಮಾಡೇ ಮಾಡ್ತೀರಾ, ಅದರಲ್ಲಿಯೇ ಬೇಕಾದಷ್ಟು ನೀವು ಮಾಡಬಹುದು. ನಿಮಗೇನಾದರೂ ರೊಟ್ಟಿ ಮಾಡೋದಕ್ಕೆ ಬಂದರೆ ನೀವು ರೊಟ್ಟಿ ಮಾಡಿ, ಆಮೇಲೆ ಪಲ್ಯ ಮಾಡಿ ನೀವು ಕೊಡಬಹುದು. ಇದನ್ನು ತುಂಬ ಜನ ತಗೋತಾರೆ, ನಿಮ್ಮ ಅಕ್ಕಪಕ್ಕ ಜನ ತಗೋತಾರೆ. ಆಮೇಲೆ ಬೇರೆ ಕಡೆ ಏನಾದರೂ ನಿಮ್ಮ ಹತ್ತಿರದಲ್ಲಿ ಏನಾದರೂ ಕಾಲೇಜು, ಹಾಸ್ಪಿಟ್ಲು ಈ ಥರ ಇದ್ದರೆ ಅಂತ ಅಲ್ಲಿ ತುಂಬ ಸೇಲಾಗುತ್ತೆ. ಮತ್ತು ಬೇರೆ ಬೇರೆ ಗೌರ್ಮೆಂಟ್ ಆಫೀಸು ಆ ಥರ ಏನು ಇದ್ದರೆ ಅಲ್ಲಿಯೂ ತುಂಬ ಸೇಲಾಗುತ್ತೆ. ಈ ಥರ ಐಡಿಯಾ ಉಪಯೋಗಿಸಿ. ಆಮೇಲೆ ಮತ್ತು ತುಂಬ ಐಡಿಯಾಗಳಿದೆ, ಅಲ್ಲೆಲ್ಲ ನೀವು ಉಪಯೋಗಿಸ್ಬಹುದು. ತುಂಬ ಸೇಲಾಗುತ್ತೆ ರೊಟ್ಟಿ ಮತ್ತು ಪಲ್ಯ ಬಿಸ್ನೆಸ್ ತುಂಬ ಚೆನ್ನಾಗಿ ಓಡುತ್ತೆ. ಇದರಿಂದ ನೀವು ಆರಾಮಾಗಿ ತುಂಬ ಲಾಭ ಮಾಡ್ಕೋಬಹುದು. ಇದಕ್ಕೇನು ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಬರೀ ಒಂದು 500 ರೂಪಾಯಿನೂ ಬೇಕಾಗಲ್ಲ ಇದಕ್ಕೆ. ಅದಕ್ಕಿಂತ ಕಡಿಮೆಯಲ್ಲೇ ನೀವು ಮಾಡಬಹುದು. ಮನೆಯಲ್ಲಿ ಹೇಗಾದರೂ ನೀವು ನಿಮ್ಮ ಮನೆಯಲ್ಲಿ ಸಂತೆ ಅಂತೂ ತಂದೇ ಇರ್ತೀರಿ, ಅದರಲ್ಲಿಯೇ ನೀವು ಮಾಡ್ಬೋದು. ದಿನನಿತ್ಯ ನೀವು ಅಡುಗೆ ಮಾಡ್ತೀರ, ಅದರಲ್ಲೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಈ ಬಿಸ್ನೆಸ್ಸನ್ನು ಆರಾಮಾಗಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಮೊದಲು ಎಲ್ಲರನ್ನು ಪರಿಚಯ ಮಾಡ್ಕೊಳ್ಳಿ, ಮಾತಾಡಿ, ಅವ್ರ ಜೊತೆ ಮಾತಾಡಿ, ಈ ಥರ ನಾನು ಮಾಡ್ತಾಯಿದ್ದೀನಿ, ನೀವು ತಗೊಳ್ಳಿ ಅಂತ ಹೇಳಿ. ಈ ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ಸಂಕೋಚ ಪಟ್ಕೊಂಡ್ರೆ ಯಾವ ಕೆಲಸನೂ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಜೀವನಕ್ಕೆ ನಾವು ಏನಾದರೂ ಮಾಡೋದರಲ್ಲಿ ಏನೂ ತಪ್ಪಿಲ್ಲ, ಆರಾಮಾಗಿ ನೀವು ಮಾಡಬಹುದು. ಮೊದಲು ಸಂಕೋಚ ಬಿಡಿ, ಧೈರ್ಯದಿಂದ ನಾನು ಮಾಡೇ ಮಾಡ್ತೀನಿ ಅನ್ನೋದನ್ನು ಛಲ ನಿಮ್ಮಲ್ಲಿ ಬೆಳೆಸ್ಕೊಳ್ಳಿ. ಆಗ ನೀವು ಏನು ಬೇಕಾದರೂ ಮಾಡಬಹುದು.
ಅದೇ ರೀತಿ ಮತ್ತೊಂದು, ಈಗ ಹೋಲ್ಸೇಲಲ್ಲಿ ಪಾಪಡಿಗಳು ಸಿಗುತ್ತವೆ ಮತ್ತು ಚೀಪ್ಸು ಸಿಗುತ್ತೆ. ಆ ಥರ ನೀವು ತಂದು ಪಾಕೆಟಲ್ಲಿ ಪಾಕೆಟ್ ರೆಡಿ ಮಾಡಿಕೊಂಡು ಅದನ್ನು ನೀವು ಸೇಲ್ ಮಾಡ್ಬೋದು. ಎಲ್ಲೆಲ್ಲಿ ಅಂಗಡಿಗಳು ಇರುತ್ತೋ ಅಲ್ಲಿ ನೀವು ಮಾತಾಡಿಕೊಂಡು ಅವ್ರಿಗೆ ಕೊಡಬಹುದು. ಅದರಿಂದನೂ ನೀವು ಪ್ರಾಫಿಟ್ ಮಾಡಬಹುದು. ಎಲ್ಲ ಅಂಗಡಿಗಳಲ್ಲೂ ಚೀಪ್ಸು, ಪಾಪಡಿ ಇವೆಲ್ಲ ತಗೊಳ್ತಾರೆ. ಮತ್ತು ಕಡಲೆ, ವಟಾಣಿ, ಶೇಂಗಾ ಈ ಥರದ್ದು ತಗೋತಾರೆ. ಪಾಕೆಟ್ ಮಾಡಿ ಕೊಟ್ಟರೆ, ಇಂತಿಷ್ಟು ಅಂತ ಹೇಳಿ ಪಾಕೆಟ್ ಮಾಡಿ ಇಂತಿಷ್ಟು ರೇಟ್ ಅಂತ ನೀವು ಫಿಕ್ಸ್ ಮಾಡಿದರೆ ಅವ್ರು ತೊಗೊಂಡೇ ತಗೋತಾರೆ. ಒಂದು ಸಲ ಹೋಗಿ ಮಾತಾಡಿ, ಅಂಗಡಿಗಳಲ್ಲಿ ಮಾತಾಡಿ, ಸಣ್ಣ ಸಣ್ಣ ಅಂಗಡಿಗಳು ಇರುತ್ತಲ್ಲ ಅಲ್ಲಿ ಹೋಗಿ ಮಾತಾಡಿ, ಯಾವ ಥರ ನಿಮ್ಮ ಪಾಕೆಟ್ ಕೊಡಬೇಕು, ಎಷ್ಟು ರೇಟಿಂದ ಇರಬೇಕು, ಈ ಥರ ಮಾತಾಡ್ಕೊಳ್ಳಿ. ಮಾತಾಡಿಕೊಂಡು ನೀವು ಅಲ್ಲಿ ಹೋಲ್ಸೇಲಲ್ಲಿ ಕೆಜಿ ಲೆಕ್ಕದಲ್ಲಿ ತೊಗೊಂಡು ಬನ್ನಿ. ತೊಗೊಂಡು ಬಂದು ನೀವು ಆರಾಮಾಗಿ ಪಾಕೆಟಲ್ಲಿ ಪ್ಯಾಕ್ ಮಾಡಿಕೊಂಡು ಕೊಡಿ. ಈ ಪಾಕೆಟ್ಗಳು ಹೋಲ್ಸೇಲ್ ಅಂಗಡಿಗಳಲ್ಲಿ ಪಾಕೆಟ್ಗಳು ಸಿಗುತ್ತವೆ, ಅದೇನು ಜಾಸ್ತಿ ರೇಟ್ ಇರಲ್ಲ. ಆ ಥರ ತಂದು ನೀವು ಮಾಡ್ಬೋದು. ಆಮೇಲೆ ಮತ್ತು ಬೇರೆ ಬೇರೆ ಟೇಶ್ನರಿ ಬಿಸ್ನೆಸ್ ಮಾಡ್ಬೋದು. ಮನೆಯಲ್ಲಿ ಟೇಶ್ನರಿ ಮಾಡ್ಬೋದು, ಅದು ಚೆನ್ನಾಗಿದೆ, ಅದರಲ್ಲೂ ತುಂಬ ಲಾಭ ಇದೆ. ನೀವು ಜನರ ಪರಿಚಯ ಮಾಡ್ಕೋಬೇಕು. ಒಂದು ಬೋರ್ಡ್ ಹಾಕಿ, ಈ ಥರ ನಮ್ಮಲ್ಲಿ ಸಿಗುತ್ತೆ ಅಂತ ಬೋರ್ಡ್ ಹಾಕಿ. ಬೋರ್ಡ್ ಹಾಕಿದರೆ ಜನ ಬಂದೇ ಬರ್ತಾರೆ. ಎಲ್ಲದಕ್ಕೂ ಮಾರ್ಕೆಟಿಗೆ ಹೋಗೋ ಮಾರ್ಕೆಟ್ ದೂರ ಇರುತ್ತೆ, ಅಂಥವರೆಲ್ಲ ಬಂದೇ ಬರ್ತಾರೆ ತೊಗೊಳ್ಳಿಕ್ಕೆ. ಅದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮಗೆ ಟೇಲ್ರಿಂಗ್ ಏನಾದರೂ ಅನುಭವ ಇದ್ದರೆ ನೀವು ಟೇಲರ್ ಹತ್ರ ಹೋಗಿ ಫಾಲ್ಸು ಈ ಥರ ಕೆಲಸ ಮಾಡ್ಬೋದು. ಫಾಲ್ಸ್ ಹಚ್ಚೋದು, ಬ್ಲೌಸಿಗೆ ಹೆಮ್ಮಿಂಗ್ ಮಾಡೋದು, ಹುಕ್ಸ್ ಹಚ್ಚೋದು, ಆ ಥರ ಕೆಲಸ ಮಾಡ್ಬೋದು. ಅದು ಅವ್ರ ಹತ್ರ ಹೋಗಿ ಮಾತಾಡಿದರೆ ಅವರು ಕೊಡ್ತಾರೆ. ಇಂತಿಷ್ಟು ರೇಟ್ ಅಂತ ಇರುತ್ತೆ, 10 ರೂಪಾಯಿ ಹೀಗೆ ಎಲ್ಲ ಕೊಡ್ತಾರೆ ಒಂದು ಬ್ಲೌಸಿಗೆ ಹೆಮ್ಮಿಂಗ್ ಮಾಡಿದರೆ. ಆ ಥರನೂ ನೀವು ಮಾಡ್ಬೋದು. ಫಾಲ್ಸಿಗೆ ಹೆಮ್ಮಿಂಗ್ ಹಾಕ್ಬೋದು. ಇಲ್ಲ ಅಂದ್ರೆ ನಿಮಗೆ ಪಿಕೋ ಮಷಿನ್ ಏನಾದರೂ ಇದ್ದರೆ ಪಿಕೋ ಮಾಡಿಕೊಂಡು ಎಲ್ಲ ಫಾಲ್ಸ್ ಎಲ್ಲ ಫುಲ್ ರೆಡಿ ಮಾಡಿ ನೀವು ಕೊಡ್ಬೋದು. ಆ ಥರ ತುಂಬ ಜನ ಮಾಡ್ತಾರೆ, ಅದರಲ್ಲೂ ತುಂಬ ಚೆನ್ನಾಗಿದೆ. ಮತ್ತು ಬೇರೆ ಇದು ಮೊಳಕೆ ಕಾಳಂತ ಇರುತ್ತಲ್ಲ, ಮೊಳಕೆ ಕಾಳು ನೆನೆಸಿ ಎಲ್ಲ ರೆಡಿ ಮಾಡಿ ಅದನ್ನು ಪಾಕೆಟ್ ಮಾಡಿ ನೀವು ಅಂಗಡಿಗಳಲ್ಲಿ ಕೊಡ್ಬೋದು. ಆ ಥರನೂ ಮಾಡ್ಬೋದು, ಅದರಲ್ಲೂ ತುಂಬ ಲಾಭ ಇದೆ. ಏನಿಲ್ಲ, ಒಂದು ಕಾಲು ಕಾಲು ಕೆಜಿ ನೀವು ಫಸ್ಟು ನೆನೆಸಿ ಇಟ್ಟು ನೋಡಿ, ಪಾಕೆಟ್ ಮಾಡಿ. ಪಾಕೆಟ್ ಮಾಡಿ ಆಮೇಲೆ ಅಂಗಡಿಗಳಲ್ಲಿ ಕೊಡಿ. ಇದರಿಂದನೂ ತುಂಬಾ ಲಾಭ ಮಾಡ್ಬೋದು. ಅವು ನೆನೆಸಿದ ಮೇಲೆ ತುಂಬ ವೇಟ್ ಆಗುತ್ತೆ, ತುಂಬ ಭಾರನೂ ಇರುತ್ತೆ. ನೆನೆಸಿದ ಮೇಲೆ ಅದು ತುಂಬ ಜಾಸ್ತಿ ಆಗುತ್ತೆ ಕಾಳುಗಳು. ಅದರಿಂದನೂ ತುಂಬ ಲಾಭ ಮಾಡ್ಕೊಳ್ಬೋದು. ನೀವು ಹೋಲ್ಸೇಲಲ್ಲಿ ಕಾಳುಗಳನ್ನು ತಂದು ಆರಾಮಾಗಿ ನೆನೆಸಿಟ್ಟು ಆರಾಮಾಗಿ ಮಾಡ್ಬೋದು. ಇದೇನು ಜಾಸ್ತಿ ಕೆಲಸನೂ ಇರೋದಿಲ್ಲ, ಅದನ್ನು ಮಾಡ್ಬೋದು. ಅದನ್ನು ತುಂಬ ಜನ ತಗೋತಾರೆ. ಆಮೇಲೆ ನೀವು ಮತ್ತೆ ಬೇರೆ ಚಟ್ನಿ ಪುಡಿ ನಿಮಗೇನಾದರೂ ಬರುತ್ತೆ ಅಂದರೆ ಚಟ್ನಿ ಪುಡಿ ಮಾಡ್ಕೋಬೋದು. ಚಟ್ನಿ ಪುಡಿ ಮತ್ತು ಬೇರೆ ಬೇರೆ ಉಪ್ಪಿನಕಾಯಿ, ಈ ಥರ ಬೇರೆ ಬೇರೆ ಕಷಾಯ ಪೌಡ್ರು ಮತ್ತು ಹಪ್ಪಳ, ಈ ಥರ ಎಲ್ಲ ನೀವು ಮಾಡ್ಬೋದು. ನಿಮ್ಗೆ ಯಾವುದು ಚೆನ್ನಾಗಿ ಬರುತ್ತೆ ಅದನ್ನೆಲ್ಲ ನೀವು ಆರಾಮಾಗಿ ಮಾಡ್ಬೋದು. ಈ ಹಪ್ಪಳದಲ್ಲಂತೂ ತುಂಬ ಲಾಭ ಇದೆ. ಎಲ್ಲ ಥರ ಅಕ್ಕಿ ಹಪ್ಪಳ, ಉದ್ದಿನ ಹಪ್ಪಳ, ಬೇರೆ ಬೇರೆ ಕಾಳಿನ ಹಪ್ಪಳಗಳೆಲ್ಲ ಮಾಡ್ತಾರೆ. ಅದರಿಂದನೂ ತುಂಬ ಲಾಭ ಇದೆ. ನೀವು ಆರಾಮಾಗಿ ಹಪ್ಪಳ ಮಾಡಿಕೊಂಡು ಅದರಲ್ಲಿ ಪಾಕೆಟ್ ಇಷ್ಟಿಷ್ಟು ಹಾಕಿ ಪಾಕೆಟ್ ಮಾಡಿದರೆ ಇಷ್ಟಂತ ರೇಟ್ ಫಿಕ್ಸ್ ಮಾಡಿದರೆ ಅಲ್ಲಿ ಅಂಗಡಿಗಳಲ್ಲೂ ತಗೋತಾರೆ. ಆಮೇಲೆ ಜನನೂ ಬಂದು ನಿಮ್ಮ ಹತ್ರ ಬಂದು ಒಯ್ತಾರೆ. ಆಮೇಲೆ ಉಪ್ಪಿನಕಾಯಿ, ಇದು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ, ಮಾವಿನ ಸೀಸನ್ನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ, ಮತ್ತು ಎಲ್ಲ ಈಗ ಗಜ್ಜರಿ, ಮೆಣಸಿನ್ಕಾಯಿ, ನೆಲ್ಲಿಕಾಯಿ, ಈ ಬೇರೆ ಬೇರೆ ಥರ ಉಪ್ಪಿನಕಾಯಿ ತುಂಬ ಮಾಡ್ತಾರೆ. ಈಗ ಎಲ್ಲದರಲ್ಲೂ ಉಪ್ಪಿನಕಾಯಿ ಮಾಡ್ತಾರೆ. ಆ ಥರ ನೀವು ಮಾಡ್ಕೋಬೋದು. ಅದರಿಂದನೂ ನಿಮಗೆ ತುಂಬ ಲಾಭ ಇದೆ. ನೀವು ಸೀಸನಲ್ಲಿ ತುಂಬ ಮಾಡಿಟ್ಕೊಂಡ್ರೆ ಅದು ವರ್ಷ ಪೂರ್ತಿ ನೀವು ಅದನ್ನು ಸೇಲ್ ಮಾಡ್ಬೋದು. ಆ ಥರ ಮಾಡ್ಕೊಳ್ಳಿ. ಈಗ ಲಿಂಬೆಹಣ್ಣು ಸೀಸನಲ್ಲಿ ಲಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕಿಡಿ. ಈ ನೆಲ್ಲಿಕಾಯಿ ಯಾವಾಗ ಬರುತ್ತೆ ಆವಾಗ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿಟ್ಕೊಳ್ಳಿ. ಮಾವಿನ ಸೀಸನಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿಟ್ಕೊಳ್ಳಿ. ಈ ಥರ ಮಾಡೋದ್ರಿಂದನೂ ತುಂಬ ಲಾಭ ಮಾಡ್ಬೋದು. ಆಮೇಲೆ ಹಪ್ಪಳದಿಂದನೂ ತುಂಬ ಲಾಭ ಮಾಡ್ಬೋದು. ಆಮೇಲೆ ಇದು ಸಂಡಿಗೆ ಮತ್ತು ಮೊಸರುಗಾಯಿ, ಮೆಣಸಿನಕಾಯಿ ಆ ಥರ ಮಾಡಿ ಅದರಲ್ಲಿ ನೀವು ಪಾಕೆಟ್ ಮಾಡಿ ಅದನ್ನು ಸೇಲ್ ಮಾಡ್ಬೋದು. ಈ ಥರ ತುಂಬ ಕೆಲಸಗಳಿದೆ, ಒಂದಾ ಎರಡಾ ಬೇಕಾದಷ್ಟು ಕೆಲಸಗಳಿದೆ. ನಾವು ದಿನನಿತ್ಯ ನಮ್ಮ ಮನೆಯಲ್ಲಿ ನಾವು ಏನೇನು ತಿಂತೀವಿ, ಏನೇನು ಮಾಡ್ತೀವಿ, ಅದರಲ್ಲೇ ನೀವು ಬೇಕಾದಷ್ಟು ಕೆಲಸ ಮಾಡಿಕೊಂಡು ಆರಾಮಾಗಿ ಮಾಡ್ಬೋದು. ಇದೇ ಒಂದು ಬಿಸ್ನೆಸ್ ಮಾಡಿಕೊಂಡು ಇದು ನಾಳೆ ನಿಮ್ಮ ಲಕ್ ಚೆನ್ನಾಗಿದ್ದರೆ ಇದರಲ್ಲೇ ನೀವು ದೊಡ್ಡ ಪ್ರಮಾಣದಲ್ಲಿ ಆದರೂ ಆಗ್ಬೋದು. ಇಂಥದ್ದೆಲ್ಲ ಎಷ್ಟೋ ಜನ ಮಾಡಿ ಸಕ್ಸಸ್ ಆಗಿದ್ದಾರೆ ಜೀವನದಲ್ಲಿ. ಈಗ ದೊಡ್ಡ ದೊಡ್ಡ ಬಿಸ್ನೆಸ್ ಆಗಿ ಅವರು ಮಾಡಿಕೊಂಡಿದ್ದಾರೆ. ಈ ಥರ ನೀವು ಶುರು ಮಾಡಿ. ಯಾವುದಕ್ಕೂ ಇದು ಮಾಡ್ಕೊಳ್ಬೇಡ್ರಿ. ನೀವು ಆರಾಮಾಗಿ ಧೈರ್ಯ ಮಾಡಿಕೊಂಡು ಫಸ್ಟು ಶುರು ಮಾಡಿ. ಶುರು ಮಾಡಿದ ಮೇಲೆ ಐಡ್ಯಾಗಳು ತಾನಾಗಿ ಒಂದಲ್ಲ ಒಂದು ಐಡ್ಯಾಗಳು ನಿಮಗೆ ಸಿಗುತ್ತವೆ. ಆವಾಗ ನೀವು ಇದರಲ್ಲಿ ನೀವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆರಾಮಾಗಿ ನೀವು ಇದನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಹೋಗ್ಬೋದು. ಇದರಿಂದನೇ ಮುಂದೆ ನಿಮಗೆ ದೊಡ್ಡದಾಗಿ ಬೆಳೆಯುತ್ತೆ. ಈ ಥರ ಮಾಡಿ. ಆಮೇಲೆ ಚಕ್ಕುಲಿ, ಇವು ಕೋಡುಬಳೆ, ಸಂಡಿಗೆ ಇಂಥದ್ದೆಲ್ಲ ಮಾಡಿ. ಇಂಥದ್ದೆಲ್ಲ ಮಾಡಿದ್ರೂ ಅದು ಪಾಕೆಟ್ ಲೆಕ್ಕದಲ್ಲಿ ತಗೋತಾರೆ. ನೀವು ಎಲ್ಲ ಅಂಗಡಿಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನೀವು ಮಾಡಬಹುದು. ಆಮೇಲೆ ಅದು ಆಗಲ್ಲ ಅಂದ್ರೆ ನಿಮ್ಗೆ ಹೋಲ್ಸೇಲಲ್ಲಿ ಇದು ಎಲ್ಲ ಸಿಗುತ್ತೆ. ಚಕ್ಕುಲಿಗಳು, ಸಂಡಿಗೆ ಮತ್ತು ಕೋಡುಬಳೆ, ಇಂಥ ತಿನಿಸುಗಳು, ಎಲ್ಲ ಥರ ತಿನಿಸುಗಳು ಸಿಗುತ್ತವೆ. ಅದನ್ನು ನೀವು ಮನೆಯಲ್ಲಿ ತಂದು ಅದನ್ನು ಪಾಕೆಟ್ ಮಾಡಿಕೊಂಡು ನೀವು ಅದನ್ನು ಸೇಲ್ ಮಾಡ್ಬೋದು. ಹೌದಪ್ಪ, ನಮಗೆ ಇದೆಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅಂದರೆ ಆ ಥರ ಬೇಕಾದರೂ ನೀವು ತಂದು ಪಾಕೆಟ್ ಮಾಡಿ ಸೇಲ್ ಮಾಡ್ಬೋದು. ಅದರಲ್ಲೂ ಲಾಭ ಇದೆ. ನಿಮಗೆ ಜಾಸ್ತಿ ಲಾಭ ಬೇಕಂದರೆ ನೀವು ಮನೆಯಲ್ಲೇ ಮಾಡಿದರೆ ತುಂಬ ಲಾಭ ಆಗುತ್ತೆ. ಈ ಥರ ಮಾಡಿದರೆ ಸ್ವಲ್ಪ ಕಡಿಮೆ ಲಾಭ ಆಗುತ್ತೆ. ಇದು ಮಾಡ್ಬೋದು. ಆಮೇಲೆ ನಿಮ್ಮ ಹತ್ತಿರದಲ್ಲಿ ಯಾವುದಾದ್ರೂ ಹಾಸ್ಪಿಟ್ಲಾಗಲಿ, ಕಾಲೇಜಾಗಲಿ ಮತ್ತು ಗೌರ್ಮೆಂಟ್ ಯಾವುದಾದ್ರೂ ಆಫೀಸ್ಗಳು ಈ ಥರ ಇದ್ದರೆ ನೀವು ಅಲ್ಲಿ ಪಲಾವು ರೆಡಿ ಮಾಡಿಕೊಂಡು, ಅದೇನು ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ. ಪಲಾವ್ ಒಂದು ಮಾಡಿಕೊಂಡು ನೀವು ಅಲ್ಲಿ ಊಟದ ಟೈಮಿಗೆ ಹೋಗಿ ಸೇಲ್ ಮಾಡಿದರೆ ತುಂಬ ಜನ ಬಂದು ತಗೋತಾರೆ. ಈ ಥರ ಬಿಸ್ನೆಸ್ಸಿಂದ ತುಂಬ ಲಾಭ ಮಾಡಿಕೊಂಡು ತುಂಬ ಜನ ಗಳಿಸಿದ್ದಾರೆ ಇದರಿಂದ. ಈ ಥರ ನೀವು ಮಾಡ್ಬೋದು. ಆಮೇಲೆ ಏನಾದರೂ ನೀವು ನಾಷ್ಟ ಈ ಥರ ಇಡ್ಲಿ, ವಡೆ, ಚಪಾತಿ ಮತ್ತು ಬೇರೆ ಬೇರೆ ನೀವು ನಾಷ್ಟಾದಲ್ಲಿ ಅದು ಮಾಡಬಹುದು. ಮತ್ತು ನೀವು ಪಲಾವಂತೂ ಸಕ್ಸಸ್ ಆಗೇ ಆಗುತ್ತೆ. ಅದು ಊಟದ ಟೈಮಿಗೆ ಎಲ್ಲರೂ ತಗೋತಾರೆ, ಪ್ರತಿಯೊಬ್ಬರು ತಗೋತಾರೆ. ಅಂಥದ್ದೇ ಹುಡುಕ್ತಾ ಇರ್ತಾರೆ ಜನ. ಒಂದು ಸ್ವಲ್ಪ ರೇಟು ಕಡಿಮೆ ಇಟ್ಟು ನೀವು ಫಸ್ಟಿಗೆ ಮಾಡಿದರೆ ಅದು ತಗೋತಾರೆ. ಆರಾಮಾಗಿ ನಡೆಯುತ್ತೆ ಇದು ಬಿಸ್ನೆಸ್ಸು. ಇಂಥದ್ದೆಲ್ಲ ಮಾಡಿ, ಆರಾಮಾಗಿ ಧೈರ್ಯದಿಂದ ಮಾಡಿ. ನೀವು ಯಾವುದಕ್ಕೂ ಅಂಜಬೇಡಿ, ಹೆದರಬೇಡಿ. ಒಂದು ಕಾಲು ಮುಂದಿಟ್ಟರೆ ತಾನಾಗೇ ನೀವು ಸಕ್ಸಸ್ ಆಗ್ತೀರ. ಇದರಲ್ಲಿ ಮಾಡಿ ನೋಡಿ. ಏನಿಲ್ಲಪ್ಪ, ನನಗೆ ಏನು ಕೆಲಸ ಮಾಡೋದು ಅಂತ ಯೋಚನೆ ಮಾಡ್ತಾ ಕೂತ್ರೆ ಯಾವುದೂ ಆಗಲ್ಲ. ಒಂದು ಹೆಜ್ಜೆ ಮುಂದಿಟ್ಟರೆ ಎಲ್ಲ ತಾನಾಗೇ ಆಗುತ್ತೆ.
ಫಸ್ಟಿಗೆ ಒಂದು ಸ್ವಲ್ಪ ಕಷ್ಟಪಡಬೇಕು. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಜನ ಬಂದ ಮೇಲೆ ನಿಮಗೆ ಆಮೇಲೆ ಎಲ್ಲ ಐಡಿಯಾಗಳು ಬರುತ್ತೆ. ಮತ್ತೇನು ಮಾಡಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಇದರಿಂದ ನೀವು ಚೆನ್ನಾಗಿ ಗಳಿಸ್ಬಹುದು. ಮನೆಯಲ್ಲೇ ಇದ್ದುಕೊಂಡು ಇವೆಲ್ಲನೂ ನೀವು ಮಾಡಬಹುದು ಆರಾಮಾಗಿ. ಈ ಥರ ವಿಡಿಯೋಗಳನ್ನು ನಾನು ಮತ್ತೆ ಮತ್ತೆ ಹಾಕ್ತೀನಿ. ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಮತ್ತು ನಮ್ಮ ಸಪೋರ್ಟ್ ಯಾವಾಗಲೂ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ನನಗೆ ಹೆಣ್ಣು ಮಕ್ಕಳ ಮುಂದೆ ಬರೋದಂದರೆ ತುಂಬ ಇಷ್ಟ ನನಗೆ. ಅಂಥವ್ರಿಗೆ ಸಲಹೆಗಳನ್ನು ಕೊಡುವುದೆಂದರೆ ನನಗೆ ತುಂಬಾ ಇಷ್ಟ. ಈ ಥರ ವಿಡಿಯೋಗಳನ್ನು ನಾನು ಹಾಕ್ತಾ ಇರ್ತೀನಿ. ನಾನು ಮಾಡೋದು ಟೈಲ್ರಿಂಗು. ಟೈಲ್ರಿಂಗಲ್ಲೂ ತುಂಬ ಚೆನ್ನಾಗಿದೆ. ಆದರೆ ನೀವು ಕಲಿತು ಮಾಡಬೇಕಂದ್ರೆ ತುಂಬ ಟೈಮ್ ಆಗುತ್ತೆ. ಅದರಿಂದ ನೀವು ಈ ಥರ ಬಿಸ್ನೆಸ್ಗಳನ್ನು ನೀವು ಆರಾಮಾಗಿ ಮಾಡ್ಬೋದು. ಏನು ಆಗಲ್ಲಪ್ಪ ನನ್ನ ಕೈಲಿ ಅಂತ ನೀವು ತಿಳ್ಕೊಬೇಡಿ. ನೀವು ಮಾಡಿದರೆ ಎಲ್ಲನೂ ಆಗುತ್ತೆ. ಒಂದು ಸಲ ನೀವು ಧೈರ್ಯ ಮಾಡಿ ಮಾಡಿ ನೋಡಿ, ಎಲ್ಲನೂ ಸಕ್ಸಸ್ ಆಗೇ ಆಗುತ್ತೆ. ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಅದೇನು ಲಾಸ್ ಆಗಲ್ಲ ನಿಮಗೆ. ಮನೆಯಲ್ಲೇ ತಿಂಡಿ ತಿನಿಸುಗಳನ್ನು ಮಾಡ್ತೀವಲ್ಲ, ಅದರಿಂದ ಏನೂ ಲಾಸ್ ಆಗಲ್ಲ. ನೀವು ಸೇಲ್ ಆಗಲಿಲ್ಲ ಅಂದರೂ ನೀವು ಮನೆಯಲ್ಲೇ ಉಪಯೋಗ ಮಾಡ್ಕೊಳ್ಬೋದು, ಅದಕ್ಕೇನು ಜಾಸ್ತಿ ಹಣ ಹೋಗೋದಿಲ್ಲ. ಇದರಿಂದ ನೀವು ಚೆನ್ನಾಗಿ ಬೆಳಿಬಹುದು, ಆರಾಮಾಗಿ ಇರ್ಬೋದು. ನೋಡಿ, ಈ ಥರ ಎಲ್ಲ ಐಡಿಯಾಗಳನ್ನು ಉಪಯೋಗಿಸಿ ನೋಡಿ. ಫಸ್ಟು ನೋಡಿ, ಮಾಡಲಾರದನೇ ಯಾವುದನ್ನು ಆಗೋದಿಲ್ಲ. ಮಾಡಿದ ಮೇಲೇ ಅದರ ಬಗ್ಗೆ ಗೊತ್ತಾಗೋದು. ಫಸ್ಟ್ ಮಾಡಿ ನೋಡಿ, ಆಮೇಲೆ ಏನಾಗುತ್ತೋ ಬಿಡುತ್ತೋ ಆ ದೇವ್ರಿಗೆ ಬಿಟ್ಟಿದ್ದು. ಕಷ್ಟಪಟ್ಟರೆ ದೇವರು ದಾರಿ ತೋರಿಸೇ ತೋರಿಸ್ತಾನೆ. ಇದರಲ್ಲಿ ನೀವು ಆರಾಮಾಗಿ ಏನಾದರೂ ಮಾಡೇ ಮಾಡಬಹುದು. ನೋಡಿ, ನೀವು ಮನಸ್ಸು ಮಾಡಿ, ಫಸ್ಟು ನೀವು ಮನಸ್ಸು ಮಾಡಿ, ಮನಸ್ಸು ಮಾಡಿಕೊಂಡು ಇದೆಲ್ಲ ಮಾಡಿ. ಮತ್ತು ನಿಮಗೆ ನಾನು ಬೇರೆ ಬೇರೆ ವಿಡಿಯೋಗಳೊಂದಿಗೆ ಭೇಟಿಯಾಗ್ತೀನಿ. ಮತ್ತು ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನಗೆ ವಿಡಿಯೋ ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾಯಿರ್ತೀನಿ. ಮತ್ತು ನಿಮಗೆ ಯಾವ ಥರ ಬಿಸ್ನೆಸ್ ಐಡಿಯಾಗಳು ಬೇಕು, ಆಮೇಲೆ ನೀವು ಕಮೆಂಟ್ ಮಾಡಿ ನನಗೆ ತಿಳಿಸಿ. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಗೊತ್ತಾಗುತ್ತೆ ಯಾವ ಥರ ವಿಡಿಯೋಗಳು ಹಾಕಬೇಕು ಅನ್ನೋದನ್ನು ನನಗೂ ಗೊತ್ತಾಗತ್ತೆ. ಕಮೆಂಟ್ ಮಾಡಿ, ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ಹೇಳಿ, ಅದಕ್ಕೂ ನಾನು ಸಲಹೆಗಳನ್ನು ಕೊಡ್ತೀನಿ.
ನೀವು ಯಾವ ಊರಲ್ಲಿ ಇರ್ತೀರ ಅದನ್ನು ಹೇಳಿ, ನಾನು ನಿಮಗೆ ಐಡಿಯಾಗಳನ್ನು ಮತ್ತೆ ಕೊಡ್ತೀನಿ. ಇದೇ ಥರ ನೀವು ಸಪೋರ್ಟ್ ಮಾಡ್ತಾಯಿರಿ ಮತ್ತು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಇನ್ನೂ ಸಾಕಷ್ಟು ಬಿಸ್ನೆಸ್ ಐಡಿಯಾಗಳು ಇದೆ, ಅದೆಲ್ಲ ನೆನಪು ಮಾಡ್ಕೋಬೇಕು. ತುಂಬ ಐಡಿಯಾಗಳು ಇದೆ. ಈಗ ಒಂದೊಂದಾಗಿ ನನಗೆ ಯಾವ್ಯಾವ ನೆನಪಿದೆ ಅಷ್ಟೇ ಹೇಳಿದ್ದೀನಿ ನಾನು. ಇದೆಲ್ಲ ಎಲ್ಲರೂ ಮಾಡಿರೋ ಬಿಸ್ನೆಸ್ಗಳು, ಇದರಿಂದ ತುಂಬ ಜನ ಸಕ್ಸಸ್ ಆಗಿದ್ದಾರೆ. ಆಗಿದ್ದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಥರ ಮಾಡಿ ತುಂಬ ಜನ ಸಕ್ಸಸ್ ಆಗಿದ್ದಾರೆ. ಈಗ ಅವ್ರ ಜೀವನ ಎಲ್ಲ ಇದರಿಂದನೇ ಅವರು ಮಾಡ್ಕೋತಾ ಇದ್ದಾರೆ. ಹೀಗಾಗಿ ನಾನು ಇದರಲ್ಲಿ ಯಾವುದು ವೇಸ್ಟ್ ಆಗಲ್ಲ, ನೀವು ಆರಾಮಾಗಿ ನೀವು ಮಾಡ್ಬೋದು. ಹೌದಪ್ಪ, ಇಷ್ಟು ನಾವು ಬಂಡವಾಳ ಹಾಕಬೇಕು ಅಂತಲೂ ಇಲ್ಲ. ಒಂದು 500 ರೂಪಾಯಿ ಇದ್ದರೆ ಸಾಕು. ನಾ ಹೇಳಿರುವ ಐಡಿಯಾಗಳೆಲ್ಲ ಒಂದು 500 ರೂಪಾಯಿ ಸಾಕು ಅಷ್ಟೇ, ಜಾಸ್ತಿ ಏನು ಹೋಗೋಲ್ಲ. ಅದು ನಿಮಗೆ ಸೇಲ್ ಆಗಲಿಲ್ಲ ಅಂದರೆ ಅದು ವೇಸ್ಟ್ ಆಗಲ್ಲ, ನೀವು ಮನೆಯಲ್ಲೇ ಉಪಯೋಗಿಸ್ಬೋದು. ಆ ಥರ ಐಡಿಯಾಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಯಾವುದು ಲಾಸ್ ಆಗೋದು ಐಡಿಯಾಗಳನ್ನು ನಾನು ನಿಮಗೆ ಕೊಟ್ಟಿಲ್ಲ, ಎಲ್ಲ ಒಳ್ಳೆಯ ಐಡಿಯಾಗಳನ್ನೇ ಹೇಳಿದ್ದೀನಿ. ಇದನ್ನು ಜಾಸ್ತಿ ಕಷ್ಟವೂ ಇಲ್ಲ. ನೀವೇನು ಒಂದು 4 ಅಂಗಡಿಗಳಲ್ಲಿ ಪರಿಚಯ ಆ ಥರ ಮಾಡ್ಕೋಬೇಕು ಅಷ್ಟೇ. ಹೀಗೆ ಮಾಡೋದ್ರಿಂದ ನೀವು ಆರಾಮಾಗಿ ಬಿಸ್ನೆಸ್ಸನ್ನು ಮಾಡ್ಬೋದು. ಇದೇ ನಿಮಗೆ ನಾಳೆ ದೊಡ್ಡ ಮಟ್ಟದಲ್ಲಿ ಆಗ್ಬೋದು, ನಿಮ್ಮ ಲಕ್ ಚೆನ್ನಾಗಿದ್ದರೆ. ಈ ಥರ ಐಡಿಯಾಗಳನ್ನು ಉಪಯೋಗಿಸಿಕೊಳ್ಳಿ. ಮತ್ತು ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಬೇರೆ ಬೇರೆ ಐಡಿಯಾಗಳನ್ನು ಕೊಡುತ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾನು ಹಾಕ್ತಾ ಇರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಟೈಲರಿಂಗ್ ಆದರೆ ಟೈಲರಿಂಗಲ್ಲಿ ನೀವು ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ವಿಡಿಯೋಗಳು ಬರುತ್ತವೆ, ಅದರಿಂದನೂ ನೀವು ಕಲಿತು ಇದು ಮಾಡ್ಬೋದು. ಈ ಕುಚ್ಚು ಹಾಕೋದನ್ನು ಕಲಿಬಹುದು, ಅರಿ ವರ್ಕ್ ಅದು ಕಲಿಬಹುದು, ಆಮೇಲೆ ಎಂಬ್ರಾಯ್ಡ್ರಿ ಡಿಸೈನ್ ಅದು ಕಲಿಬಹುದು. ಆದರೆ ಅದಕ್ಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದೇ ಸಲ ಆಗೋದಿಲ್ಲ. ಹೀಗಾಗಿ ನೀವು ಬೇಗ ಆಗಬೇಕಂದ್ರೆ ನಾನು ಹೇಳಿರೋ ಥರ ಐಡಿಯಾಗಳನ್ನು ಉಪಯೋಗಿಸಿಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಹೀಗೆ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.